ಆನೇಕಲ್ ವಿಧಾನಸಭಾ ಕ್ಷೇತ್ರದ ಬಿದರಗೆರೆ ಹಾಲು ಉತ್ಪಾದಕರ ಸಂಘದ ನೂತನ ಅಧ್ಯಕ್ಷರಾಗಿ ಎ.ಜಯರಾಮ್ ಹಾಗೂ ಉಪಾಧ್ಯಕ್ಷರಾಗಿ ಮರಿಯಪ್ಪರವರು ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಬಿದರಗೆರೆ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾದ ಎ.ಜಯರಾಮ್ ಹಾಗೂ ಉಪಾಧ್ಯಕ್ಷರಾದ ಮರಿಯಪ್ಪರವರನ್ನು ಜನಪ್ರತಿನಿಧಿಗಳು ಹಾಗೂ ಗ್ರಾಮಸ್ಥರು ಅಭಿನಂದನೆ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬಿದರಗೆರೆ ಹಾಲು ಉತ್ಪಾದಕರ ಸಂಘದ ನಿರ್ದೇಶಕರಾದ ಲಕ್ಷ್ಮಣ್. ಕೃಷ್ಣಪ್ಪ. ಚಂದ್ರಪ್ಪ. ಕೃಷ್ಣಪ್ಪ. ತಿಮ್ಮರಾಜ್. ಮಂಜುಳಮ್ಮ. ರಮಾ. ಕರ್ಪೂರ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಧಾ ಚಿನ್ನಪ್ಪ. ಕೆ.ತಿಮ್ಮರಾಜು. ಮುಖಂಡರಾದ ಬಿ.ಪಿ. ರಮೇಶ್. ವೆಂಕಟಸ್ವಾಮಿ. ಬೆಂಗಳೂರು ಜಿಲ್ಲಾ ಸಹಕಾರ ಒಕ್ಕೂಟದ ನಿರ್ದೇಶಕರಾದ ಬಿದರಗೆರೆ ಎ.ಮೂರ್ತಿಗೌಡ. ಶ್ರೀನಾಥ್ ಗೌಡ. ಗೋಪಾಲ್. ಮಂಜು. ಮುರಳಿ. ಮಂಜು. ನಾಗ. ಮುನಿರಾಜ್. ಶೇಖರ್. ಚಿಕ್ಕಣ್ಣಯ್ಯ. ಚಂದ್ರಪ್ಪ ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು.
ಮೊದಲಿಗೆ ನನ್ನನ್ನು ಆಯ್ಕೆ ಮಾಡಿ ಕಳಿಸಿದಂಥ ನನ್ನ ಗ್ರಾಮದ ಎಲ್ಲ ಹಿರಿಯ ಮುಖಂಡರು ಮತ್ತು ನನ್ನ ರೈತ ಮಿತ್ರರು ನನ್ನ ಆಯ್ಕೆ ಮಾಡಿ ಇಲ್ಲಿ ಒಂದು ಸದಸ್ಯನಾಗಿ ಆಯ್ಕೆ ಮಾಡಿದ್ರು.
ಹಾಗೆ ನನ್ನ ಊರಿನ ಹಿರಿಯರು, ಕಿರಿಯರು, ನನ್ನ ಆತ್ಮೀಯರು ಎಲ್ಲರೂ ಸೇರಿ ಇವತ್ತು ಹತ್ತು ಜನ ಇಲ್ಲಿ ಸದಸ್ಯರುಗಳು ಸೇರಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ಅವರ ಪಾದಗಳಿಗೆ ನಾನು ನಮನಗಳನ್ನು ಸಲ್ಲಿಸುತ್ತಾ, ಮುಂದಿನ ದಿನಗಳಲ್ಲಿ ನಾನು ಈ ಡೈರಿಗೆ ಏನಾದರೂ ಒಂದು ಒಂದು ಒಳ್ಳೆಯ ಅಭಿವೃದ್ಧಿ ಕೆಲಸವನ್ನು ಮಾಡಬೇಕು, ನಮ್ಮ ರೈತರ ಮಿತ್ರರಿಗೆ ಏನಾದರೂ ನಮ್ಮ ಕಡೆಯಿಂದ ಆಗುವಂಥ ಕೆಲಸಗಳನ್ನು ನಾನು ಮಾಡಿಕೊಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಹೇಳೋದಕ್ಕೆ ಇಚ್ಛೆಪಡಿಸ್ತೀನಿ. ಹಾಗೆ ನನ್ನನ್ನು ಸದಸ್ಯರಾಗಿ ಆಯ್ಕೆ ಮಾಡೋದಕ್ಕೆ ಹಗಲಿರುಳು ದುಡಿದು ನನ್ನನ್ನು ಆಯ್ಕೆ ಮಾಡಿ ಕಳಿಸಿದಂಥ ಎಲ್ಲ ನನ್ನ ಮಿತ್ರರಿಗೂ ಈ ಈ ಸಂದರ್ಭದಲ್ಲಿ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ನನ್ನ ಅಧ್ಯಕ್ಷನನ್ನಾಗಿ ಮಾಡಬೇಕು ಅಂತೇಳಿ ಅವರು ಸಹ ಪಣವನ್ನು ತಟ್ಟಿದ್ರು, ಅವ್ರಿಗೂ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೆ ನಮ್ಮ ಊರಿನ ಹಿರಿಯರು ಜಯಣ್ಣನವರು, ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ನನ್ನ ಸ್ನೇಹಿತರು, ನನ್ನ ಆತ್ಮೀಯರು ಕೆ ತಿಮ್ಮರಾಜರವರು, ಗ್ರಾಮ ಪಂಚಾಯತಿ ಸದಸ್ಯರು, ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಶುಭವನ್ನ ಕೋರ್ತೀನಿ. ಇನ್ನೊಬ್ಬ ನನ್ನ ಆತ್ಮೀಯ ಗೆಳೆಯ ರಾಧಾ ಚಿನ್ನಪ್ಪನವರು, ಅವರು ಸಹ ವಿ ಎಸ್ ಎಸ್ ಎನ್ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಈ ಗ್ರಾಮದ ಸದಸ್ಯರು ಆದಂಥ ರಾಧಾ ಚಿನ್ನಪ್ಪನವರಿಗೆ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೀನಿ. ಅದೇ ರೀತಿ ನನ್ನ ನನ್ನ ಸಹೋದರ ಮೂರ್ತಿರವರು, ನೀನು ಏನಾದರೂ ಮಾಡಿ ಸರಿ ಈ ಡೈರಿನಲ್ಲಿ ಒಂದು ಸದಸ್ಯನಾಗಿ ಆಗಲೇಬೇಕು ಅಂತೇಳಿ ಅವನು ಪಣವನ್ನು ತಟ್ಟಿದ್ದ. ಅವನಿಗೂ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೀನಿ. ಎಲ್ರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತಾ, ನಾನು ರೈತ ಮಿತ್ರರಲ್ಲಿ ನಾನು ಒಂದು ಮನವಿಯನ್ನು ಮಾಡ್ತೀನಿ. ದಯಮಾಡಿ ಹಾಲನ್ನು ಸ್ವಚ್ಛವಾಗಿ ತಂದಾಕಿ, ಆ ತಂದಾಕಿದ ಹಾಲನ್ನು ಸ್ವಚ್ಛವಾಗಿ ತಂದಾಕಿದವಾಗ ಆ ಡೈರಿ ಸಹ ಬೆಳವಣಿಗೆ ಆಗ್ತದೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತೀನಿ. ಹಾಗೆ ನಮ್ಮ ಕಾರ್ಯದರ್ಶಿಗಳು ಅವರು ಸಹ ಡೈರಿಯನ್ನು ಚೆನ್ನಾಗಿ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೀನಿ. ಎಲ್ಲ ಹತ್ತು ಜನ ಸದಸ್ಯರಿಗೂ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ, ಹಾಗೆ ನಮ್ಮ ಗ್ರಾಮಸ್ಥರಿಗೂ, ಹಿರಿಯರಿಗೂ, ಕಿರಿಯರಿಗೂ, ನನ್ನ ಎಲ್ಲ ಆತ್ಮೀಯ ಬಂಧುಗಳಿಗೂ ನಾನು ಶುಭವನ್ನು ಕೋರ್ತಾ ಎಲ್ರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಬಯಸ್ತೀನಿ. ಆ ಆತ್ಮೀಯರು ಅವರು ಇಲ್ಲೇ ಇದ್ರು, ಬಿ ಪಿ ರಮೇಶ್ರವ್ರಿಗೂ ಅವ್ರಿಗೂ ನಾನು ಶುಭಾಶಯನ್ನ ಕೇಳ್ತೀನಿ. ಇನ್ನೊಬ್ಬ ನನ್ನ ಆತ್ಮೀಯ ಗೆಳೆಯ ಪಿಳಪ್ನವರು, ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಶುಭವನ್ನ ಕೋರ್ತೀನಿ. ಹಾಗೆ ನಮ್ಮ ನಾನು ರಾಮಕೃಷ್ಣ ನಾನು ಏನಾದರೂ ಈ ಒಂದು ಈ ರಾಜಕಾರಣಕ್ಕ ಒಂದು ಇದು ಒಂದು ಸೇವೆ ಮಾಡಲು ಬರಬೇಕಾದ್ರೆ ನನ್ನ ಆತ್ಮೀಯರು ನಮ್ಮ ರಾಮಕೃಷ್ಣಣ್ಣವರೇ ಇದ್ರ ಕಾರಣ. ನನ್ನ ಮೊದಲನೇ ಬಾರಿಗೆ ಅವರು ಕರೆದು ನೀನು ಇದಕ್ಕೆ ಮತವನ್ನ ಹಾಕಬೇಕು ಅಂತ ಹೇಳಿ ಅವರು ನನಗೆ ಹೇಳಿದ್ರು. ಚಾಚು ತಪ್ಪದೆ ಆವತ್ತಿನಿಂದ ಇವತ್ತಿನವರೆಗೂ ಅವ್ರು ಹೇಳಿದಂತೆ ಇವತ್ತು ಆ ಮಾತು ನಡ್ಕೊಂಡು ನಾನು ಹೋಗ್ತಾ ಇದ್ದೀನಿ. ಅವ್ರಿಗೂ ರಾಮಕೃಷ್ಣಣ್ಣನವ್ರಿಗೂ ಇವತ್ತು ಸಂದರ್ಭದಲ್ಲಿ ನಾನು ಶುಭವನ್ನ ಕೋರ್ತೀನಿ. ಸರ್ವಾಧಿಕಾರ ಯಾರೂ ಮಾಡಬಾರ್ದು. ನಾವು ಒಂಬತ್ತು ಜನ ನಾಮಿನೇಷನ್ ಅನ್ನ ಮಾಡಿದ್ವಿ, ನಾವು ಎಂಟು ಜನ ಗೆದ್ದಿದ್ವಿ. ನಾವು ಕನ್ಫ್ಯೂಸ್ ಮಾಡಿ ಓಟನ್ನ ಎಂಟು ಏಳು ಹಾಕ್ಬೇಕಾಗಿದ್ದು ಎಂಟನ್ನ ಹಾಕಿಸಿದ್ರು. ಮುಂದಿನ ದಿನಗಳಲ್ಲಿ ಅದನ್ನ ಯಾರೂ ಮಾಡಬೇಡ್ರಿ. ಯಾಕಂದ್ರೆ ನಾನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನನಗೆ ವಿಚಾರ ಬಂದು ಹೇಳಿದ್ರು, ವಿಚಾರ ಬಂದು ಹೇಳಿದ್ರು, ಅದರಿಂದ ಹೇಳ್ತಾ ಇದ್ದೀನಿ, ಯಾರು ಈ ತರ ಕನ್ಫ್ಯೂಸ್ ಮಾಡಕ್ ಹೋಗ್ಬೇಡಿ. ಜನರ ವಿಶ್ವಾಸವನ್ನ ಗಳಿಸಿ ಅವ ಗೆಲ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಬಂಧುಗಳೇ, ಏನು ಇವತ್ತು ಬಿದರಗೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಚುನಾವಣೆ ಇತ್ತು. ಈ ಚುನಾವಣೆಯಲ್ಲಿ ನಮ್ಮ ಸ್ನೇಹಿತರಾದ ಎ ಜಯರಾಮ್ನವರು ಜಯಗಳಿಸಿದ್ದಾರೆ. ಅವ್ರಿಗೂ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ. ಏನಪ್ಪಾ ಅಂದರೆ ಇವತ್ತಿನ ಸುಮಾರು ಇಪ್ಪತ್ತ್ ಮೂವತ್ತು ವರ್ಷಗಳಿಂದ ನಮ್ಮೂರಲ್ಲಿ ಡೈರಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು ಒಳ್ಳೆ ಕೆಲಸ ಕಾರ್ಯಕರ್ತರಿಗೆ ಸಿಗಬೇಕಾಗಿತ್ತು, ಈಗ ದಿಕ್ಕಿದೆ, ನಮಗೆ ತುಂಬ ಖುಷಿಯಾಗಿದೆ. ಹಾಗೆ ಗ್ರಾಮಸ್ಥರ ಎಲ್ಲರ ಸರ್ವತ ಅಭಿವೃದ್ಧಿಗೆ ಮತ್ತು ಎಲ್ಲರ ಒತ್ತಾಯದ ಮೇಲೆಗೆ ಜಯರಾಮನವನ್ನು ಆಯ್ಕೆ ಮಾಡಿದ್ದಾರೆ. ಹಾಗೆ ಅವರಿಗೆ ಎಲ್ಲರೂ ಪ್ರಮುಖರಾಗಿರ್ತಕ್ಕಂಥ ಬಿ ಪಿ ರಮೇಶ್ ಆಗಿರ್ಬೋದು, ಲಕ್ಷ್ಮಣರಾಗಿರ್ಬೋದು, ಎಲ್ಲ ಹಿರಿಯ ಮುಖಂಡರು ಜಯಣ್ಣವರಾಗಿರ್ಬೇಕು, ತಿಮ್ಮರಾಜ್ ಅವರಾಗಿರ್ಬೋದು, ರಾಮಕೃಷ್ಣಪ್ಪನಾಗಿರ್ಬೋದು, ಎಲ್ಲ ಸದಸ್ಯರು ಒಟ್ಟಿಗೆ ಒಮ್ಮತದಿಂದ ತೀರ್ಮಾನ ಮಾಡಿ ಸಭೆ ಸೇರಿ ಸಭೆಯಲ್ಲಿ ಕೂತು ಎಲ್ಲ ಮಾತುಕತೆ ಮಾಡಿ ಮುಖಾಂತರ ಜಯರಾಮ್ನವರನ್ನ ಅಧ್ಯಕ್ಷತೆ ಮಾಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ಒಕ್ಕೂರ್ಲಿಂದ ಗ್ರಾಮಸ್ಥರ ಉದ್ದೇಶದಿಂದ ಒಳ್ಳೆ ಕೆಲಸ ನಾವು ಮಾಡ್ತಾನೆ ಅಂತ ನಂಬಿಕೆಯಿಂದ ಅವರಿಗೆ ಈ ಜವಾಬ್ದಾರಿಯನ್ನು ವಹಿಸಿದ್ದೇವೆ. ಹಾಗೆ ಈ ಒಳ್ಳೆ ಕೆಲಸ ಕಾರ್ಯಗಳು ಮಾಡಿಕೊಂಡು ರೈತರು ಏನು ತುಂಬಾ ಕಷ್ಟಪಟ್ಟು ಹಾಲನ್ನ ಶೇಖರಣೆ ಮಾಡ್ತಾರೆ, ಅದರ ಫಲವನ್ನ ನಮ್ಮ ಅಧ್ಯಕ್ಷರ ಮುಖಾಂತರಾಗಿ ನೀಡಲಿ ಅಂತ ಹೇಳ್ತಾ ನಾವು ಎಲ್ಲರೂ ಒಮ್ಮತದಿಂದ ತೀರ್ಮಾನ ಮಾಡಿ ನಮ್ಮ ಜಯರಾಮ್ನವರಿಗೆ ಅಧ್ಯಕ್ಷ ಪಟ್ಟ ಕೊಟ್ಟಿದ್ದೇವೆ. ಅವರ ವಿಶ್ವಾಸ ನಂಬಿಕೆ ಉಳಿಸ್ಕೊಂತಾರೆ ಅಂತ ನಮಗೂ ನಂಬಿಕೆ ಇದೆ. ಆ ನಂಬಿಕೆ ಮೇಲೆ ಅವ್ರನ್ನ ಅಧ್ಯಕ್ಷ ಆಯ್ಕೆ ಮಾಡಿದ್ವಿ. ಅವರಿಗೆ ಒಳ್ಳೇದಾಗ್ಲಿ, ತುಂಬಾ ಇನ್ನೂ ಈ ತರ ಬೆಳೀಲಿ ಅಂತ ನಾನು ಆಶಿಸ್ತೇನೆ. ಹಾಗೆ ನಮ್ಮ ಗ್ರಾಮಸ್ಥರು ಏನು ಅವರು ಎಲ್ರಿಗೂ ಸೇರಿ ಈ ಒತ್ತಾಗಿ ಅವರಿಗೆ ಅಧ್ಯಕ್ಷರಾಗಿ ಆಯ್ಕೆ ಮಾಡೋದಕ್ಕೆ ತುಂಬ ಹೃದಯದ ಎಲ್ಲ ಮುಖಂಡರಾಗಿರ್ಬೋದು, ಬಿ ಪಿ ರಮೇಶ್ ಆಗಿರ್ಬೋದು, ಲಕ್ಷ್ಮಣ್ ಆಗಿರ್ಬೋದು, ಜಯಣ್ಣ ಆಗಿರ್ಬೋದು, ತಿಮ್ಮರಾಜ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತಾ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಇವತ್ತು ಬಿದರಗೆರೆ ಗ್ರಾಮದಲ್ಲಿ ಡೈರಿ ಅಧ್ಯಕ್ಷರನ್ನ ಆಯ್ಕೆ ಮಾಡಬೇಕು ಅಂತ ಅಲ್ಲಿ ಡಿಸೈಡ್ ಮಾಡಿದ್ರು. ಅದಕ್ಕೆ ಮುಂದೆ ಇದೇ ಡೈರಿಯಲ್ಲಿ ಚುನಾವಣೆ ನಡಿಬಾರ್ದು ಅಂತ ನಾವೆಲ್ಲ ಮಾತುಕತೆ ಮಾಡಿದ್ವಿ. ಚುನಾವಣೆ ಹೋಗೋದು ಬೇಡ ಈ ಊರಲ್ಲಿ. ನಾನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಏನು ಹೇಳ್ತೀನಿ ಅಂತಂದ್ರೆ, ಈ ಸಣ್ಣ ಈ ಎಲೆಕ್ಷನ್ಗಳಲ್ಲಿ, ಡೈರಿ ಎಲೆಕ್ಷನ್ಗಳಲ್ಲಿ ಊರುಗಳಲ್ಲಿ ಈ ಥರ ಎಲ್ಲ ಆಗೋದು ಬೇಡ ಅಂತೇಳಿ ಇನಾನಿಮಸ್ ಮಾಡ್ಕೊಳ್ಳೋಣ ಅಂತ ನಾವು ಅವರಿಗೆಲ್ಲ ಹೇಳಿದ್ವಿ. ಬಟ್ ಆವತ್ತು ಬಿ ಪಿ ರಮೇಶ್ ಅವ್ರು ಬಂದಿರಲಿಲ್ಲ. ಬಿ ಪಿ ರಮೇಶ್ ಅವ್ರು ಬಂದಿರಲಿಲ್ಲ. ಎಲೆಕ್ಷನ್ ಮಾಡಲೇಬೇಕು ಅಂತೇಳಿ ಡಿಸೈಡ್ ಮಾಡಿದ್ರು. ನಾವು ಬೇಡ, ನಮ್ಗೆ ನಾಲ್ಕು ಕೊಡಿ ಅಂತ ಕೇಳಿದ್ವಿ. ಅವರೆಲ್ಲ ಆಗೋದಿಲ್ಲ, ನಾವು ಎಲೆಕ್ಷನ್ಗೆ ಹೋಗ್ತೀವಿ ಅಂತೇಳಿ ಅವ್ರು ಆಲ್ರೆಡಿ ಹತ್ತು ವರ್ಷ ಅಧಿಕಾರ ಮಾಡ್ಕೊಂಬಂದಿದ್ರು. ನಾವು ಬೇಡ, ಇದೆಲ್ಲ ಆಗೋದು ಬೇಡ, ಊರುಗಳಲ್ಲಿ ಡೈರಿಯಲ್ಲಿ ಇದೆಲ್ಲ ಆಗೋದು ಬೇಡ, ದುಡ್ಡು ಖರ್ಚಾಗ್ತದೆ, ಇವೆಲ್ಲ ಆಗೋದು ಬೇಡ ಅಂತೇಳಿ ನಾವು ಹೇಳಿದ್ವಿ. ಆದರೂ ಅವರು ಇಲ್ಲ, ಎಲೆಕ್ಷನ್ಲೇ ಆಗಬೇಕು ಅಂತೇಳಿ ಡಿಸೈಡ್ ಮಾಡಿದರು. ನಾವು ಆಯ್ತು ಆಯಿತು ಅಂತೇಳಿ ನಾವು ನಾಮಿನೇಷನ್ ಮಾಡಿದ್ವಿ. ಸರಿ ಇರಲಿ, ನೋಡೇ ಬಿಡೋಣ ಅಂತೇಳಿ ಎಲೆಕ್ಷನ್ಗೆ ಹೋದ್ವಿ. ಆದರೂ ನಮಗೆ ಜನ ತೀರ್ಪು ಕೊಟ್ಟಿದ್ದರು. ಐದು ಜನ ಕೊಟ್ಟಿದ್ದಾರೆ ನಮಗೆ, ಅವ್ರಿಗೆ ನಾಲ್ಕು ಜನ ಕೊಟ್ಟಿದ್ದರು. ಬಟ್ ಆಮೇಲೆ ಕೂತು ಮಾತುಕತೆ ಮಾಡಿ ಹಿರಿಯರೆಲ್ಲ ಸೇರಿ ಇನಾನಿಮಸ್ ಮಾಡಿ ಜಯರಾಮ್ ಅವ್ರನ್ನ, ನಮ್ಮ ಸ್ನೇಹಿತರಾದಂಥ ಜಯರಾಮ್ನವ್ರನ್ನೇ ಅಧ್ಯಕ್ಷರು ಮಾಡಿದ್ದಾರೆ. ನಾನು ಅವರಿಗೆಲ್ಲ ತುಂಬ ಹೃದಯ ಧನ್ಯವಾದಗಳು. ಇದೇ ರೀತಿ ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಊರುಗಳಲ್ಲಿ ಅಣ್ಣ ತಮ್ಮಂದ್ರ ಥರನೇ ಹೋಗ್ಬೇಕು ಅನ್ನೋದೇ ನಮ್ಮ ಇಚ್ಛೆ ಆಗಿರ್ತದೆ. ಈ ಎಲೆಕ್ಷನ್ನು ಅದು ಇದು ಬೇರೆ ಮಾಡೋ ಮಾಡೋದಿದ್ರೆ ಬೇರೆ ಕಡೆ ಮಾಡ್ಕೊಳ್ಳಿ, ಊರುಗಳಲ್ಲಿ ಈ ಥರ ಆಗೋದು ಬೇಡ, ಅಣ್ಣ ತಮ್ಮಂದ್ರ ಥರ ಇರೋಣ ಅನ್ನೋದು ನಮ್ಮ ಧ್ಯೇಯ.
ಮೊದಲಿಗೆ ಮೊದಲಿಗೆ ನಮ್ಮ ಅಣ್ಣನಾದ ಎ ಜಯರಾಮರವರನ್ನು ಅಧ್ಯಕ್ಷರನ್ನು ಆಯ್ಕೆ ಮಾಡಿದ್ದಕ್ಕೆ ತುಂಬು ಹೃದಯ ಧನ್ಯವಾದಗಳನ್ನು ನಿರ್ದೇಶಕರಿಗೆ ಈ ಸ- ಈ ಸಂದರ್ಭದಲ್ಲಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಏನಂದರೆ, ಹಾಲು ಸಹಕಾರ ಒಕ್ಕೂಟದಲ್ಲಿ ಈ ಸಹಕಾರ ಸಂಸ್ಥೆ ಅಂದರೆ ಇಲ್ಲಿ ರಾಜಕೀಯ ತರಬಾರ್ದು. ನಾವೇನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕಂದ್ರೆ ಇದು ರಾಜಕಾರಣ ತರದಿರ ನಾವೇನು ಅನುದಾನಗಳು ಬರುತ್ತೆ ಅದನ್ನು ತಂದು ರೈತರಿಗೆ ಏನಾದರೂ ಅನುಕೂಲ ಆಗಂಗಿದ್ರೆ ಸೀಮೆ ಹಸುಗಳು ಲೋನ್ ಆಗಲಿ, ಇನ್ನೊಂದಾಗಲಿ, ಎಕ್ಸೆಟ್ರಾ ಏನೋ ಇರ್ಬೋದು, ಅದನ್ನು ನಾವು ಮಾಡಬೇಕು. ಇಲ್ಲಿ ಯಾವುದೇ ಕಾರಣಕ್ಕೂ ರಾಜಕಾರಣ ಬೇಡ. ಮುಂದಿನ ದಿನಗಳಲ್ಲಿ ನಾವು ಎಲೆಕ್ಷನ್ನೇ ಮಾಡಬಾರ್ದು ಅಂತಿತ್ತು. ಏನೋ ಸಮಯ ಸಂದರ್ಭ ಆಯಿತು, ಎಲೆಕ್ಷನ್ ಆಯಿತು. ಒಂಬತ್ತರಲ್ಲಿ ನಾವು ಐದು ನಾವು ಗೆದ್ವಿ, ನಾಲ್ಕು ಅವ್ರು ಗೆದ್ರು, ಈಕ್ವಲ್ ಬಂತು. ದೊಡ್ಡರೆಲ್ಲ ಕುಳಿತು ಬೇಡಪ್ಪ ಎಲೆಕ್ಷನ್ ಮಾಡೋದು ಬೇಡ, ಎಲ್ಲರೂ ಒಂದು ಊರು ಊರಲ್ಲಿ ಅಣ್ಣ ತಮ್ಮಂದ್ರ ಥರ ಹೋಗ್ರಿ ಅಂತೇಳಿ ಹಿರಿಯರು ಎಲ್ಲ ಕೂತು ಎ ಜಯರಾಮ್ರನ್ನ ಅಧ್ಯಕ್ಷರ ಮಾಡಿದ್ದಾರೆ. ಅವರಿಗೆ ನಾನು ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಇದೇ ಸಂದರ್ಭದಲ್ಲಿ ನಿರ್ದೇಶಕರನ್ನು ಆಯ್ಕೆ ಮಾಡಿದ್ದಂಥ ನಮ್ಮ ನಾಯಕರಾದ ಚಿನ್ನ ತಿಮ್ಮರಾಜರವರು, ಚಿನ್ನಪ್ಪನವರು, ಶ್ರೀನಾಥ್ ಗೌಡರು, ಹಿಂಗೆ ಇನ್ನು ಮೊದ ಮೊದಲಾದ ಸ್ನೇಹಿತರು ಹಗಲಿರುಳು ಶ್ರಮವಹಿಸಿ ಅವ್ರನ್ನ ಗೆಲ್ಲಿಸ್ಕೊಟ್ಟಿದ್ದಾರೆ. ಎ ಜಯರಾಮ್ರವರು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ಅವರಿಗೆ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹೀಗೆ ಅದರಲ್ಲಿ ಒಳ್ಳೆ ರಾಜಕಾರಣ ಬೇಡ, ಎಲ್ರೂ ಹತ್ತು ಜನ ಏನಿದೆ ಸಹಕಾರದಲ್ಲಿ ಎಲ್ಲರೂ ಅಣ್ಣ ತಮ್ಮಂದ್ರಲ್ಲಿ ಅಲ್ಲಿ ಈಗ ಅಲ್ಲಿ ಸಹಕಾರ ಸಂಘಕ್ಕೆ ಹೋದ್ಮೇಲೆ ನಿರ್ದೇಶಕರುಗಳು ಅವ್ರದೇ ಮನೆ, ಅಲ್ಲಿ ಅಲ್ಲಿ ರಾಜಕೀಯ ತರಬಾರ್ದು. ಅಲ್ಲಿ ಏನು ಒಳ್ಳೆ ಕೆಲಸ ಆಗಬೇಕು, ಏನು ಕೆಲಸ ಆಗಬೇಕು, ರೈತರಿಗೆ ಏನು ಮಾಡಬೇಕು ಅನ್ನೋದು ಕೂಲಂಕುಷ ಕುಳಿತು ಮಾತಾಡ್ಕೊಂಡು ಹೋಗ್ಲಿ ಅಂತ ನಾನು ಇದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಾನು ಅಭಾರಿಯಾಗಿದ್ದೀನಿ. ಯಾಕಂದರೆ ಬಿದರಗೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಆಯ್ಕೆ ಮಾಡಿದ್ದಾರೆ. ಅವ್ರು ಆಯ್ಕೆ ಮಾಡಿದ್ದಕ್ಕೆ ತಕ್ಕನಾಗ ನಾವು ಅವ್ರಿಗೆ ಏನಾದರೂ ಒಳ್ಳೆ ಅವ್ರಿಗೆ ಏನಾದರೂ ಒಂದು ಮಾಡಬೇಕು, ಅವ್ರಿಗೆ ಒಳ್ಳೆ ಕೆಲಸ ಮಾಡಬೇಕು. ಹಾಗೆ ಈ ಸಹಕಾರ ಸಂಘ ಇನ್ನು ಉನ್ನತ ಸ್ಥಾನಕ್ಕೆ ಬೆಳೀಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನಮ್ಮೂರಿನ ಹಿರಿಯರಾದ ಕೆ ಜಯರಾಮಣ್ಣನವರಿಗೆ ಮತ್ತು ಬಿ ಪಿ ರಮೇಶ್ರವರಿಗೆ, ಚಿಕ್ಕಣ್ಣನವರಿಗೆ, ಇನ್ನು ಹಲವಾರು ಶೇಖರ್ ಇರ್ಬೋದು, ಶ್ರೀನಾಥ್ ಇರ್ಬೋದು, ನನ್ನ ಸ್ನೇಹಿತ ಮಂಜು ಮಂಜುನಾಥ್ ಇರ್ಬೋದು, ಲಾಯರ್ ಮಂಜುನಾಥ್ ಇರ್ಬೋದು, ಗೋಪಾಲು, ಇವರೆಲ್ಲ, ಮುನ್ರಾಜು, ಇನ್ನು ಹಲವಾರು ಸ್ನೇಹಿತರು, ಬಿಟ್ಟಿದ್ರೆ ಕ್ಷಮೆ ಇರಲಿ, ಇನ್ನು ಹಲವಾರು ಸ್ನೇಹಿತರು ಈ ಈ ಡೈರಿಯಲ್ಲಿ ಒಂದು ಒಳ್ಳೆ ಕೆಲಸ ಆಗಲಿ ಅಂತ ಎಲ್ಲರನ್ನೂ ಗೆಲ್ಸ್ಕೊಟ್ಟಿದ್ದಾರೆ. ಅವರಿಗೆ ನಾನು ಆಭಾರಿಯಾಗಿರುತ್ತೇನೆ. ಆಮೇಲೆ ಪಿಳ್ಳಪ್ಪನವರು ಯಾವುದೇ ಪಕ್ಷ ಭೇದ ಮರೆತು ಬೇಡ ಮೂರ್ತಿ, ಈ ಒಳ್ಳೆ ಕೆಲಸ, ಎಲೆಕ್ಷನ್ ಆಗೋಯ್ತು, ಈ ಅಧ್ಯಕ್ಷರು ಇದರಲ್ಲಿ ಬೇಡ ಅಂತೇಳಿ ನನಗೆ ಬಿ ಪಿ ರಮೇಶ್ ಇರ್ಬೋದು, ಪಿಳ್ಳಪ್ಪನವ್ರು ಇರ್ಬೋದು ಸಹಾಯ ಮಾಡಿದ್ದಾರೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕ ಧನ್ಯವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.